ನಾನು ಚಂದ್ರು ಸಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ನಂಜನಗೂಡು. ಈ ದಿನ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆಯಿಂದ ತೆರವಾದ ಹುದ್ದೆಗೆ ಇಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಚುನಾವಣೆಯನ್ನು ನಡೆಸಿದ್ದೀವಿ. ಅದರಂತೆ ಇವತ್ತಿನ ಈ ಚುನಾವಣೆಯಲ್ಲಿ ಸ್ಪರ್ಧಿಯಾಗಿ ರಾಣಿ ಎಸ್ ಮತ್ತು ರೇವಮ್ಮ ಎಂಬ ಇಬ್ಬರು ಕೂಡ ಸ್ಪರ್ಧಿಯಾಗಿದ್ದರು. ಒಟ್ಟು 19 ಸದಸ್ಯರ ಉಳ್ಳ ಈ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬರು ಗೈರು ಹಾಜರಾಗಿದ್ದು, ಉಳಿದಂತೆ 18 ಸದಸ್ಯರು ಮತ ಚಲಾಯಿಸುವಲ್ಲಿ ಭಾಗವಹಿಸಿದ್ದರು. ಈ ಮತ ಚಲಾಯಿಸಿದ್ದರಲ್ಲಿ ಕೆಳಗಿನಂತೆ ನಾವು ಎಣಿಕೆಯನ್ನು ಮಾಡಿದ್ದೀವಿ. ಅದರಲ್ಲಿ ರೇವಮ್ಮ ಎಂಬುವರು 10 ಮತಗಳನ್ನು ಪಡೆದಿದ್ದು, ರಾಣಿ ಎಸ್ ಎಂಬುವರು 8 ಮತಗಳನ್ನು ಪಡೆದಿರುತ್ತಾರೆ. ಹೆಚ್ಚಿನ ಮತಗಳನ್ನು ಪಡೆದಿರುವ ರೇವಮ್ಮರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ನಾನು ಘೋಷಿಸಿದ್ದೇನೆ.
ಎಲ್ರಿಗೂ ಒಳ್ಳೇದು ಮಾಡ್ಕೊ ಹೋಗ್ತೀನಿ. ನನ್ನ ಅಧ್ಯಕ್ಷರು ಮಾಡಿ ಎಲ್ಲರ ಸಂಪರ್ಕದಿಂದ ನಾನು ಗೆದ್ದೀನಿ. ನಾನು ಎಲ್ರಿಗೂ ಒಳ್ಳೇದು ಮಾಡ್ಕೊ ಹೋಗ್ತೀನಿ.
ಎಲ್ರಿಗೂ ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದಗಳು ಸರ್.
ಕೊಟ್ಟ ಎಲ್ಲ ಸದಸ್ಯರುಗಳಿಗೂ ಧನ್ಯವಾದ. ನನಗಿನ್ನು ಕೇವಲ ಕಡಿಮೆ ಅವಧಿ ಐತೆ. ನನ್ನ ಅವಧಿಲಿ ಪಂಚಾಯತಿಗೆ ನನ್ನ ಕೈಲಾದ ಒಂದು ಏನು ಅಭಿವೃದ್ಧಿ, ಸರ್ಕಾರ ಸೌಲಭ್ಯ ಪಡೆದು ಅಭಿವೃದ್ಧಿ ಪಡಿಸ್ತೀನಿ ಅಂತ.
ನಂಜನಗೂಡು ತಾಲೂಕು ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಇವತ್ತು ಎಲ್ಲರಿಗೊಂದು ಸಂತೋಷದ ಸಂಭ್ರಮ ಇವತ್ತು ನಮ್ಮ ಈ ಪಂಚಾಯಿತಿ ವ್ಯಾಪ್ತಿನಲ್ಲಿ. ಯಾಕಂದರೆ ಸುಮಾರು ಒಂದು 25 ವರ್ಷಗಳಿಂದ ಈ ಪಂಚಾಯಿತಿ ನಮ್ಮ ಕಾಂಗ್ರೆಸ್ ಇದಕ್ಕೆ ದಕ್ಕಿರಲಿಲ್ಲ. 25 ವರ್ಷದ ನಂತರ ನಮ್ಮ ಕಾರ್ಯಕರ್ತರ ಎಲ್ಲ ಶ್ರಮ, ನಮ್ಮ ಪಂಚಾಯಿತಿ ಮೆಂಬರ್ಗಳೆಲ್ಲ ಒಂದು ಬದ್ಧತೆ ಮತ್ತು ಎಲ್ಲ ನಮ್ಮ ಈ ಭಾಗದ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಇವತ್ತು ನಾವೊಂದು ಈ ಪಂಚಾಯತಿನ ಹಿಡಿಲೇಬೇಕು ಅಂತ ಒಂದು ಪಣ ತೊಟ್ಟು 25 ವರ್ಷದಿಂದ ಒಂದು ಹಿಡಿತದಲ್ಲಿತ್ತು. ಆ ಹಿಡಿತದಿಂದ ಇವತ್ತು ಬಿಡಿಸ್ಬೇಕು ಮತ್ತು ನಾವು ಕಾಂಗ್ರೆಸ್ ಒಂದು ಪತಾಕೆಯನ್ನು ಇಲ್ಲಿ ಆರಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ನಮ್ಮ ರೇವಮ್ಮ ಅವ್ರನ್ನ ಇವತ್ತು ಇಲ್ಲಿ 18 ಓಟು ಇವತ್ತು ನಡೆದಂಥದ್ದು. ಅದರಲ್ಲಿ ರಾಣಿಯನ್ನವ್ರಿಗೆ 8 ಓಟು, ಇವತ್ತು ರೇವಮ್ಮ ಅವರಿಗೆ 10 ಓಟು ಇವತ್ತು ಬಂದಿದೆ, ಮತಗಳು ಬಂದಿದೆ. ಮತಗಳು ಬಂದು ಇವತ್ತು ಜೈಬೇರಿಯನ್ನು ಬಾರಿಸಿದ್ದಾರೆ. ಈ ಒಂದು ಇನ್ನೊಂದು ಸಂತೋಷದ ವಿಷಯ ನಮ್ಮ ನಮ್ಮ ಸದಸ್ಯರು ಮತ್ತು ನಮ್ಮ ಮುಖಂಡರುಗಳ ಮೇಲೆ ನಾವು ಹೇಳ್ಬೇಕಂದ್ರೆ, ನಾವು ಕಡಿಮೆ ಇದ್ದಿದ್ದು, ನಮಗೆ ಕಾಂಗ್ರೆಸ್ ಬೆಂಬಲಿತ ಇದ್ದಿದ್ದು ಬರೀ 8 ಜನ, ಅವರು 11 ಜನ ಇದ್ದರು. ಆದರೂ ಕೂಡ ಇವರು ಅದನ್ನ 8ನ 10 ಮಾಡಿ ಅವ್ರನ್ನ 8ಕ್ಕೆ ಇಳಿಸಿ ಇವತ್ತೊಂದು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಹಂಗೆ ಒಂದು ಸದಸ್ಯರು ತಟಸ್ಥವಾಗಿ ಉಳಿದಿದ್ದಾರೆ. ಇದಕ್ಕೆಲ್ಲ ಒಂದು ನಮ್ಮ ಎಲ್ಲ ಮುಖಂಡರುಗಳು ಜೊತೆಗೆ ನಮ್ಮ ಸದಸ್ಯರುಗಳು, ನಮ್ಮ ನಾಗರಾಜು ಅವರು, ನಮ್ಮ ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷರು, ನಮ್ಮ ಶ್ರೀಕಂಠ ನಾಯ್ಕರು, ಮತ್ತು ನಮ್ಮ ಸೋಮಣ್ಣ, ನಮ್ಮ ವಕೀಲ ಸೋಮಣ್ಣ, ನಮ್ಮ ಕೂಡ್ಲಾಪುರ ರಾಜು, ಇವರು ನಮ್ಮ ಮುಖಂಡರುಗಳಲ್ಲಿ ಭಾಳ ಒಂದು ಶ್ರಮವನ್ನು ಹಾಕಿದ್ರು. ನಮ್ಮ ಚಂದ್ರು, ನಮ್ಮ ಕೊಂಗಳಿ ಮಹೇಶು, ಮತ್ತು ಇನ್ನೂ ಅನೇಕ ಜನ. ಜೊತೆಗೆ ನಮ್ಮ ಇಲ್ಲಿ ಲೀಡ್ ಮಾಡಿದಂಥ ಮೊಬ್ಬಳ್ಳಿ ಶೇಖರು, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮಹೇಶು, ಎಲ್ಲರೂ ಕೂಡ ಇವತ್ತು ಒಂದು ನಮ್ಮ ಮಂಜು, ಎಲ್ಲರೂ ಕೂಡ ಇವತ್ತು ಒಂದು ಸಂಘಟಿತವಾಗಿ ಇವತ್ತು ನೋಡಿ, ನಾವು ಯಾವತ್ತೂ ಅಷ್ಟೇ ಒಡಕಿಲ್ದೇ ಸಂಘಟಿತವಾಗಿ ನಾವು ಹೋರಾಟ ಮಾಡ್ಬೋದು, ಖಂಡಿತವಾಗ್ಲೂ ಅಧಿಕಾರ ಹಿಡಿಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮತ್ತು ನಮ್ಮ ಸದಸ್ಯರುಗಳ ಬದ್ಧತೆ ಮೊದಲನೇದಾಗಿ ನಮ್ಮ ಅಶೋಕು, ಬಸವರಾಜು, ನಮ್ಮ ಉಳ್ಕೆ ಎಲ್ಲರೂ ಕೂಡ, ನಮ್ಮ ರಂಗಸ್ವಾಮಿ ಅವರು, ಇಲ್ಲಿ ಎಲ್ಲರೂ ಇದ್ರಿ. ಕೆಲವು ಹೆಸರುಗಳನ್ನ ನನಗೆ ಎಲ್ಲರೂ ಹೇಳೋಕ್ಕಾಗಲ್ಲ. ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲ ಕಾಂಗ್ರೆಸ್ ಒಂದು ಬದ್ಧತೆ ಇವತ್ತು ಕಾಂಗ್ರೆಸ್ ವಿಜಯ ಪದಕನ ಆರಿಸಿದ್ದಾರೆ. ಇದು ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ, ಇನ್ನು 6 ತಿಂಗಳು ಗ್ರಾಮ ಪಂಚಾಯತ್ ಚುನಾವಣೆ ಇದೆ. ಆ ಮುಂದಿನ ಚುನಾವಣೆಯಲ್ಲೂ ಕೂಡ ಇದೊಂದು ದಿಕ್ಸೂಚಿಯಾಗಿದೆ. ಹಾಗೆ ಇವರು ಇವತ್ತು ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಧ್ಯಕ್ಷನ ಆಯ್ಕೆ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ನಾವು 8 ಇದ್ದರು ನಮ್ಮ ಕಾಂಗ್ರೆಸ್ನವರು, ಅವರು 10, 11 ಇದ್ದರು. ಅದರಲ್ಲಿ 10 ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ರೇವಮ್ಮವ್ರನ್ನ ಅಧ್ಯಕ್ಷ ಮಾಡಿದರೆ ಎಲ್ಲ ಸದಸ್ಯರು ಕೂಡ ಧನ್ಯವಾದಗಳು. ನಮಗೆ ನಮ್ಮ ಸಾಹೇಬರು ಒಂದು ನನಗೆ, ಸೋಮನ್ಗೆ, ರಾಜುಗೆ ಅಲ್ಲಿ ನಿಮ್ಮ ಒಂದು 2 ಕ್ಯಾಂಡಿಡೇಟ್ ಜೊತೆ ನೀವು ಮಾತಾಡಬೇಕು ಹೋಗಿ, ನಿಮ್ಮ ಸಮಾಜದವರು ಅದನ್ನು ಸ್ವಲ್ಪ ಏನೋ ಬೇಜಾರಲ್ಲಿದ್ದರು ಅವರು. ನಾನು ನಮ್ಮ ಕೃಷ್ಣ, ಈಗ ಕೃಷ್ಣ ಸತ್ಯ ಅವ್ರ ಜೊತೆ ಬಂದು ಮಾತಾಡಿ, ನಾನು, ಸೋಮಣ್ಣ, ರಾಜು ಎಲ್ಲ ಶಂಕರಣ್ಣ ಅವರು ಹೇಳಿದಾಗ ನಮ್ಮ ಕೇಶವಮೂರ್ತಿ ಅವರು ಹೋಗಿ ನಾವು ಬಂದು ಮಾತಾಡಿ ಅವ್ರ ಸರಿ ಮಾಡಿ ಇವ್ರ ಜೊತೆಗೆ ವೋಟ್ ಮಾಡೋ ಮಾಡಿಕೊಟ್ಟಿದ್ರು ನಮ್ಮ ಸಮಾಜದವರು ಇಬ್ಬರನ್ನ. ಹಾಗೆಲ್ಲ ಒಮ್ಮತ್ತಿಂದ ಒಟ್ಟಾಗ ಕೆಲಸ ಮಾಡಿ ಪಕ್ಷಕ್ಕೆ ಒಳ್ಳೆ ಹೆಸರು ತಗೊಂಡು ಬನ್ನಿ. ಮುಂದೆ ಎಲ್ಲ ನೆಕ್ಸ್ಟ್ ಚುನಾವಣೆಗೂ ಅನುಕೂಲ ಆಗಬೇಕು. ಹೊರ ಗ್ರಾಮ ಪಂಚಾಯತಿ ಇನ್ನು ಹತ್ರದಲ್ಲೇ ಇದೆ. ಹಂಗೆ ಅಧ್ಯಕ್ಷರು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಸದಸ್ಯರುಗಳೆಲ್ಲ ಒಗ್ಗೂಡಿ ಒಟ್ಟಾಗಿ ಕೆಲಸ ಮಾಡಿ, ಜೊತೆಗೆ ಏರ್ಪೇರ್ಗಳು ಬಂದರೆ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಒಮ್ಮತ್ತಿಂದ ಕೆಲಸ ಮಾಡಿ. ಇನ್ನು ನೆಕ್ಸ್ಟ್ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಬರ್ತಾವೆ. ಒಗ್ಗಟ್ಟಾಗಿದ್ದರೆ ಯಾರನ್ನ ಬೇಕಾದ್ರೂ ಗೆಲ್ಸ್ಕೋಬೇಕಾದ್ರು ಏನು ಬೇಕಾದ್ರೂ ಕೆಲಸಗಳು ಮಾಡ್ಬೋದು. ಯಾರೋ ಒಂದು ಪ್ರಾಬ್ಲಮ್ ಆಯ್ತು ಕೂತು ಮಾತಾಡ್ಕೋಬೇಕು, ಸರ್ ಮಾಡ್ಕೊಂಡು ಹೋಗಿ ಅಂತ ನನ್ನ ಒಂದು ನಿಮ್ಮ ಎಲ್ಲರ ಮನವಿ.